ನಮಸ್ಕಾರ. ವಿಶಾಲವಾದ ಪ್ರಪಂಚದಲ್ಲಿ ಅದೆಷ್ಟೋ ವೈವಿಧ್ಯಮಯ ವಿಷಯಗಳು ಇದ್ದಾವೆ. ಇಲ್ಲಿ ಯಾವ ವಿಷಯ ನಮ್ಮದು, ಯಾವ ವಿಷಯ ನಮ್ದಲ್ಲ ಅಂತೇಳಿ ಗುರುತಿಸೋಕ್ಕೆ ಗೊಂದಲ ಇರುವಷ್ಟು ವಿಷಯಗಳು ಇಲ್ಲಿ ಅದಾವೆ. ನಾವು ಇಲ್ಲಿ ಯಾವುದು ಮುಖ್ಯ ಅದ, ನಮಗೆ ಯಾವುದು ಮುಖ್ಯ ಅದ ಅದರ ಮೇಲೆ ನಾವು ಕೆಲಸ ಮಾಡಬೇಕು. ಅದಕ್ಕೆ ನಾವು ಪ್ರಾಮುಖ್ಯತೆ ಕೊಡಬೇಕು. ಇತರರ ವಿಷಯಗಳ ಬಗ್ಗೆ ನಾವು ತಲೆಕೆಡಿಸುವ ಅವಶ್ಯಕತೆಗಳನ್ನೇ ಇಲ್ಲ. ಬೇರೆ ವಿಷಯಗಳು ನಮ್ಮ ಅಲ್ಲವು, ಅವು ಬೇರೆಯವ್ರ ಸಲುವಾಗಿದ್ದಿದ್ದು. ನಮ್ಮ ಏನು ಮುಖ್ಯ ಅದ, ನಾವು ಯಾವ ವಿಷಯದಲ್ಲಿ ಆಸಕ್ತಿ ಅದ ಅದ್ರ ಬಗ್ಗೆನೇ ನಾವು ಹೆಚ್ಚಿನ ಗಮನ ಕೊಡಬೇಕೇ ಹೊರತು ಇತರ ವಿಷಯಗಳ ಬಗ್ಗೆ ನಾವು ಗಮನ ಕೊಡುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈ ಬದುಕು ಇರುವುದು ನಮಗಾಗಿ. ಆ ಬದುಕಿನ ಸಮಯ ನಾವು ಆ ವಿಷಯಕ್ಕೆ ಖರ್ಚು ಮಾಡ್ಬೇಕಾಗಿರ್ತದೆ. ನಮಗಾಗಿರ್ತಕ್ಕಂಥ ವಿಷಯಕ್ಕೆ ನಾವು ಖರ್ಚು ಮಾಡ್ಬೇಕಾಗಿರ್ತದೆ. ಅದರಿಂದ ನಮ್ಗೆ ಏಳಿಗೆ ಆಗ್ತಿರ್ತದೆ. ನಾವು ಬೇರೆ ವಿಷಯ ಕಡೆ ಗಮನ ಕೊಟ್ಟೆವು ಅಂತಂದ್ರೆ ಏನಾಗ್ತದಂದ್ರೆ ನಮ್ಮ ವಿಷಯ ಹಿಂದುಳಿತದ, ನಾವು ಹಿಂದುಳಿತೀವಿ. ನಮ್ಮ ಸಮಯ ಮತ್ತು ಶ್ರಮ ಎರಡೂ ವ್ಯರ್ಥ ಆಗಿಬಿಡ್ತದೆ. ಸಮಯ ಮತ್ತು ಶ್ರಮ ಎರಡೂ ವ್ಯರ್ಥ ಆಗ್ತದೆ. ಈ ವಿಶಾಲವಾದ ಪ್ರಪಂಚದಲ್ಲಿ ನೋಡ್ರಿ, ಅದೆಷ್ಟೋ ವಿಷಯಗಳದಾವ, ಅದೆಷ್ಟೋ ಜನರು, ಬೇರೆ ಬೇರೆ ಜನರಿಗಾಗಿ ಬೇರೆ ಬೇರೆ ವಿಷಯಗಳದಾವ, ಬೇರೆ ಬೇರೆ ಜನರಲ್ಲಿ ಬೇರೆ ಬೇರೆ ಆಸಕ್ತಿಗಳದಾವ, ಅವರ ಆಸಕ್ತಿಗೆ ತಕ್ಕಂತೆ ವಿಷಯಗಳದಾವ. ಅವುಗಳನ್ನ ಅವರವರೇ ಬಳಸಿದ್ರೆ ಅದರಲ್ಲಿ ಅವ್ರು ಏಳಿಗೆ ಆಗ್ತಾರೆ. ಈಗ ಒಬ್ಬ ಆಟಗಾರನಿಗೆ ಆಟದ ಕ್ಷೇತ್ರದಲ್ಲಿರ್ತಕ್ಕಂಥ ಪರಿಣಿತಿ, ಸಂಗೀತಗಾರನಿಗೆ ಸಂಗೀತ ಕ್ಷೇತ್ರದಲ್ಲಿರ್ತಕ್ಕಂಥ ಪರಿಣಿತಿ, ಸಂಗೀತಗಾರನಿಗೆ ಆಟದಲ್ಲಿ ಬರೋದಿಲ್ಲ, ಆಟಗಾರನಿಗೆ ಸಂಗೀತದಲ್ಲಿ ಬರೋದಿಲ್ಲ. ಈಗ ಸಂಗೀತಗಾರನಿಗೆ ಸಂಗೀತದಲ್ಲಿ ಆಸಕ್ತಿ ಅದ, ಆತ ಆ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗ್ತಾನೆ. ಆ ಕ್ಷೇತ್ರಕ್ಕೆ ಆತ ಗಮನ ನೀಡಿದರೆ, ಆಟಗಾರನಿಗೆ ಆಟದ ಕ್ಷೇತ್ರದಲ್ಲಿ ಆಸಕ್ತಿ ಅದ, ಆ ಕ್ಷೇತ್ರಕ್ಕೆ ಆತ ಗಮನ ಕೊಟ್ಟನಂದ್ರೆ ಅದರಲ್ಲಿ ಆತ ಬೆಳವಣಿಗೆ ಆಗ್ತಾನೆ. ಅದು ಬಿಟ್ಟು ಅವರು ಮಾಡ್ತಾರ ಬಾ ಅಂತೇಳಿ ಇವರು ಮಾಡ್ತಾರ ಬಾ ಅಂತೇಳಿ ನೋಡ್ಕೊಂಡು ತಾನು ಹಂಗೆ ಮಾಡಕ್ ಹೋದ್ನಂದ್ರ ಅಲ್ಲಿ ಆತ ಎಡವಿ ಬೀಳ್ತಾನೆ. ಯಾಕಂದ್ರೆ ಆತನ ನಿಜವಾದ ಆಸಕ್ತಿಯಲ್ಲಿ ಇರೋದಿಲ್ಲ. ಸುಮ್ಮನೆ ಒಂದು ಕಾಂಪಿಟೇಷನ್ ಅವರು ಹೊಟ್ಟೆಯವರಿಗಾಗಿ ಮಾಡ್ದಂಗೆ ಅದು. ಅವ್ರು ಮುಂದೆ ಹೊಂಟ್ರ ಅಂದ್ರೆ ಅದೇ ಕ್ಷೇತ್ರದಲ್ಲಿ ನಾನು ಮುಂದೆ ಹೋಗ್ಬೇಕಂತೇಳಿ ಹೋಗ್ತೀವಲ್ಲ, ಅದು ತಪ್ಪದು. ನಮ್ಮ ಕ್ಷೇತ್ರ ನಾವು ಗುರುತಿಸ್ಕೊಳ್ಳದೆ ಇತರರನ್ನು ನೋಡಿ ನಾವು ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಂತೀವಲ್ಲ, ಅದು ತಪ್ಪು.
ಆ ರೀತಿ ಮಾಡೋದ್ರಿಂದ ನಮ್ಗೆ ಏಳಿಗೆ ಆಗೋದಿಲ್ಲ. ನಮಗೆ ಎದರಲ್ಲಿ ಆಸಕ್ತಿ ಅದ ಅದನ್ನು ನಾವು ಗುರುತಿಸ್ಬೇಕು. ನಮ್ಮ ಕ್ಷೇತ್ರ ಯಾವುದದ ಅದನ್ನು ನಾವು ಗುರುತಿಸ್ಬೇಕು. ಅದರಲ್ಲಿ ನಾವು ಬೆಳಿಬೇಕಂದ್ರೆ ಆ ಕ್ಷೇತ್ರಕ್ಕೆ ನಾವು ಸಮಯವನ್ನು ಕೊಡಬೇಕು. ಅಂದಾಗ ಮಾತ್ರ ನಮ್ಮ ಬೆಳವಣಿಗೆ ಆಗ್ತದೆ, ಇಲ್ಲಾಂದ್ರೆ ಆಗೋದಿಲ್ಲ. ಕೆಲವೊಬ್ರು ಕೆಲವೊಂದರೊಳಗೆ ಭಾಳ ವರ್ಷದಿಂದ ಇರ್ತಾರೆ, ಇದ್ದಲ್ಲೇ ಇರ್ತಾರೆ, ಅದರಲ್ಲಿ ಏನೂ ಅಭಿವೃದ್ಧಿ ಆಗಿರಲ್ಲ. ಏನೋ ಒಂದು ವ್ಯಾಪಾರ ಮಾಡ್ತಾ ಇರ್ತಾರೆ, ಆದ್ರೆ ಆ ವ್ಯಾಪಾರದಲ್ಲಿ ಅವ್ರ ಅಭಿವೃದ್ಧಿನೇ ಕಾಣಲ್ಲ. ಯಾಕೆ ಕಾಣಲ್ಲ ಅಂದ್ರೆ ವ್ಯಾಪಾರ ಅವ್ರ ಕ್ಷೇತ್ರ ಅಲ್ಲ, ಆದ್ರೆ ಅನಿವಾರ್ಯ ಕಾಯ್ಕೊಂಡಾರ, ಆಯ್ದುಕೊಂಡು ಆ ಕ್ಷೇತ್ರದಲ್ಲಿ ಅವ್ರು ಕೆಲಸ ಮಾಡಕತ್ತಾರ. ಆ ಕ್ಷೇತ್ರದಲ್ಲಿ ಕೆಲಸ ಮಾಡಕತ್ತಾರ ಅಂದ್ರೆ ಅವ್ರಿಗೆ ಇಷ್ಟ ಇಲ್ಲದದು ಅನಿವಾರ್ಯದ ಕೆಲಸ ಆಗಿರೋದ್ರಿಂದ ಪರಿಪೂರ್ಣವಾಗಿ ತಮ್ಮನ್ನು ತಾವು ಅದಕ್ಕೆ ಸಮರ್ಪಿಸಿಕೊಳ್ಳೋದು ಅವ್ರ ಕಡೆಯಿಂದ ಆಗೋದಿಲ್ಲ, ಅದರಲ್ಲಿ ತೊಡಗಿಸಿಕೊಳ್ಳೋದು ಆಗೋದಿಲ್ಲ ಅವರಿಂದ. ಅದರಿಂದ ಏನಾಗ್ತದೆ ಅಂದ್ರೆ ಆ ಕ್ಷೇತ್ರದಲ್ಲಿ ಅವ್ರು ಹಿಂದೆ ಬೀಳ್ತಾರೆ. ಕೆಲವೊಬ್ಬರು ತಮ್ಮದೇ ಆಸಕ್ತಿ ಇರ್ತಕ್ಕಂಥ ಕ್ಷೇತ್ರದ ಕೆಲಸನೂ ಸಿಕ್ಕಿರ್ತದೆ, ಅಂಥವ್ರು ನೋಡ್ರಿ, ಅವರು ವೇಗವಾಗಿ ಬೆಳೀತಾರೆ ಆ ಕ್ಷೇತ್ರದಲ್ಲಿ. ಯಾಕಂದ್ರೆ ಮೊದಲೇ ಅವ್ರಿಗೆ ಆ ಕ್ಷೇತ್ರದಲ್ಲಿ ಆಸಕ್ತಿ ಇರ್ತದೆ, ಆ ಕೆಲಸವನ್ನು ಅವ್ರು ಪರಿಪೂರ್ಣ ಮನಸ್ಸಿನಿಂದ ಮಾಡ್ತಿರ್ತಾರೆ, ಅದರಲ್ಲಿ ಮುಳುಗಿ ಹೋಗ್ಬಿಡ್ತಾರೆ ಅವರು. ಯಾಕಂದ್ರೆ ಆಸಕ್ತಿ ಇರ್ತದ, ಆಸಕ್ತಿ ಇತ್ತಂದ್ರೆ ಆ ಕೆಲಸ ಬೇಸರ ಆಗಲ್ಲ, ಖುಷಿ ಕೊಡುತ್ತದೆ. ಆ ಖುಷಿ ಕೊಡೋದ್ರಿಂದಾಗಿ ಮತ್ತೆ ಮತ್ತೆ ಹೆಚ್ಚಿನ ಕೆಲಸ ಅಲ್ಲಿ ಆಗ್ತದೆ. ಹಾಗಾಗಿ ಹೆಚ್ಚಿನ ಕೆಲಸ ಮತ್ತು ಪರ್ಫೆಕ್ಟ್ ಕೆಲಸ ಆಗ್ತದೆ. ಆದ್ದರಿಂದ ಫಲಿತಾಂಶವೂ ಕೂಡ ಅತ್ಯುತ್ತಮವಾಗಿರ್ತದೆ. ಅಲ್ಲಿ ಅಭಿವೃದ್ಧಿ ಅನ್ನೋದು ಇರ್ತದೆ. ಬೇರೆಯವ್ರು ನೋಡಿ ಅನುಕರಣೆ ಮಾಡಿ ನಾವು ಅವರಂತೆ ಆಗ್ಬೇಕು ಅಂತೇಳಿ ನಮ್ಮ ಆಸಕ್ತಿ ಅದು ಎಲ್ಲೋ ಗೊತ್ತಿಲ್ಲ, ಅನುಕರಣೆ ಮಾಡಿ ಏನು ನಾವು ಆಯ್ಕೆ ಮಾಡ್ಕೊಳ್ತೀವಲ್ಲ ಅದು ತಪ್ಪು. ಆ ಆಯ್ಕೆಯನ್ನು ನಾವು ಮಾಡಿಕೊಳ್ಳಬಾರ್ದು, ಅದು ನಮ್ದಲ್ಲ, ಅವ್ರ ಸಲಗಿದ್ದಿದ್ದು ಅದು ಕ್ಷೇತ್ರ, ನಮ್ಮ ಸಲಗಿದ್ದಿದ್ದಲ್ಲ. ನಮ್ಮ ಸಲಗಿರೋದೇ ಬೇರೆ ಕ್ಷೇತ್ರ ಅದು, ಅದನ್ನು ಬೇರೆ ವಿಷಯಗಳದಾವ. ಈ ಪ್ರಪಂಚದಲ್ಲಿ ಎಲ್ಲರಿಗೆ ಆಯ್ಕೆಗಳದಾವ. ವೈವಿಧ್ಯಮಯ ಜನರಿರೋದ್ರಿಂದ ವೈವಿಧ್ಯಮಯ ವಿಷಯಗಳು ಇಲ್ಲಿ ಅದಾವ. ಯಾಕಂದ್ರೆ ಎಲ್ಲರಿಗೂ ಆಯ್ಕೆಗಳು ಸಮಾನವಾಗಿ ಆ ಈಶ ಕರುಣಿಸಿದ್ದಾನೆ. ನಾವು ಗುರುತಿಸ್ಬೇಕು, ಆ ಕ್ಷೇತ್ರದಲ್ಲಿ ಬೆಳಿಬೇಕಷ್ಟೇ. ನಮಗೆ ಒಕ್ಕಲ್ತನ ಮಾಡೋದು ಇಷ್ಟ ಇರ್ತದೆ, ಒಕ್ಕಲ್ ತೋಟ ಮಾಡ್ಬೇಕಂತ ಇಷ್ಟ ಇರ್ತದೆ, ಅದರಲ್ಲಿ ನಾವು ಮುಂದುವರಿಬೇಕು. ಹೈನುಗಾರಿಕೆ ಮಾಡೋದು ಇಷ್ಟ ಇರ್ತದೆ, ಅದರಲ್ಲಿ ನಾವು ಮುಂದುವರಿಬೇಕು. ಯಾವುದೋ ಒಂದು ನಾವು ಕಾರ್ಖಾನೆಯನ್ನು ಸ್ಥಾಪಿಸಿ ಲೀಡ್ ಮಾಡೋದು ಇರ್ತದೆ, ನಮ್ಗೆ ಒಳ್ಳೆ ಕೌಶಲ್ಯ ಇರ್ತದೆ, ಅದರಲ್ಲಿ ಮುಂದುವರಿಯೋಣ. ಇಲ್ಲ ರಾಜಕೀಯ ಕ್ಷೇತ್ರದಲ್ಲಿ ನಮ್ಗೆ ಆಸಕ್ತಿ ಇರ್ತದೆ, ಅದರಲ್ಲಿ ಮುಂದುವರಿಯೋಣ. ಸಾವಿರಾರು ಕ್ಷೇತ್ರಗಳದಾವ ಇಲ್ಲಿ, ಯಾಕಂದ್ರೆ ಸಾವಿರಾರು ಜನರು ಇಲ್ಲಿದ್ದಾರೆ. ಸಾವಿರ ಜನರಿಗೆ ಸಾವಿರ ಕ್ಷೇತ್ರಗಳು ಇಲ್ಲಿ ಭಗವಂತ ಇಟ್ಟಿದ್ದಾನೆ. ಆದರೆ ನಮ್ಮ ಕ್ಷೇತ್ರ ಬಿಟ್ಟು ಇತರರನ್ನು ನೋಡಿ ಅನುಕರಣೆ ಮಾಡ್ತಾ ಮತ್ತೊಂದು ಅವ್ರ ಕ್ಷೇತ್ರವನ್ನು ನಮ್ದಾಯಿಸ್ಕೊಂಡು ಅಂದ್ರೆ ನಮ್ಮ ಅಭಿವೃದ್ಧಿ ಆಗೋದಿಲ್ಲ. ಹಿಂಗೆ ಭಾಳ ಜನ ಸಿಕ್ಕಾಕೊಂಡು ಒದ್ದಾಡಕತ್ತಾರ. ಅದು ಬೇಡ, ಬಿಟ್ಟಾಕ್ರಿ.
ಅದು ಏನೇ ಇರಲಿ, ನಿಮ್ಮ ಕ್ಷೇತ್ರವನ್ನು ನೀವು ಆಯ್ದುಕೊಳ್ರಿ, ಆಯ್ದುಕೊಂಡು ಆ ಕ್ಷೇತ್ರದಲ್ಲಿ ಧುಮುಕ್ರಿ. ಅಲ್ಲಿ ನೀವು ಧೈರ್ಯದಿಂದ ಧುಮುಕ್ಬೇಕು. ಹಂಗಾಯ್ತಂದ್ರೆ ಹೆಂಗ, ಹಿಂಗಾಯ್ತಂದ್ರೆ ಹೆಂಗ, ಬೇಕಾಗಿಲ್ಲ. ಮುಣುಗಕ್ಕೆ ಸಿದ್ಧ ಆಗಿಬಿಡ್ರಿ, ತೇಲ್ತೀರಿ. ಅದು ನಾವು ಇಲ್ಲಿ ಕುಂತು ವಿಚಾರ ಮಾಡಿದೆವು ಅಂದ್ರೆ ಆ ಕ್ಷೇತ್ರ ಇಳಿಯಕ್ಕೆ ಸಾಧ್ಯನೇ ಇಲ್ಲ. ಬರೀ ಸುಮ್ಮನೆ ಕಲ್ಪನೆ ಮಾಡಿಕೊಂಡು ಲಾಸ್ ಆಯ್ತಂದ್ರೆ ಹಂಗೆ, ಹಂಗಾಯ್ತಂದ್ರೆ ಹೆಂಗೆ, ಹಿಂಗಾಯ್ತಂದ್ರೆ ಹೆಂಗೆ ಅಂತೇಳಿ ಭಯಪಟ್ಟು ಕುಂದ್ರೋದ್ರಿಂದ ನಮ್ಮ ಅಭಿವೃದ್ಧಿ ಆಗೋದಿಲ್ಲ. ಅಭಿವೃದ್ಧಿ ಯಾವಾಗ ಆಗ್ತದ, ನಾವು ಆ ಕ್ಷೇತ್ರಕ್ಕೆ ಧುಮುಕಿ ಪೂರ್ಣವಾಗಿ ನಮ್ಮನ್ನು ನಾವು ಸಮರ್ಪಿಸಿಕೊಂಡೇವು ಅಂದರೆ ನಿಶ್ಚಿತವಾಗಿ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ನಮ್ಮ ಕ್ಷೇತ್ರ ಯಾವುದು ಅನ್ನೋದನ್ನು ನಾವು ಗುರುತಿಸ್ಕೋಬೇಕು, ಅದರಲ್ಲಿ ನಾವು ತೊಡಗಿಸ್ಕೊಳ್ಬೇಕು. ನಂತರ ನಮ್ಮಿಂದ ಅದಕ್ಕೆ ಸಮರ್ಪಣೆ ಹಾಗೆ ಬರ್ತದೆ. ಯಾಕಂದ್ರೆ ನಮ್ಗೆ ಆಸಕ್ತಿ ಇರ್ತಕ್ಕಂಥ ಕ್ಷೇತ್ರ ಆಗಿರ್ತದೆ, ಅದರಲ್ಲಿ ನಾವು ಮುಳುಗಿಬಿಡ್ತೀವಿ, ಅದರಲ್ಲಿ ಅಭಿವೃದ್ಧಿ ಆಗೇ ಆಗ್ತೀವಿ. ಆದ್ರೆ ಸ್ವಲ್ಪ ದಿನ ಹೆಚ್ಚಿಗೆ ಆಗ್ಬೋದು, ಕಡಿಮೆ ಆಗ್ಬೋದು, ಒಂದಿಷ್ಟು ದಿನ ತಗೋಬಹುದು ಅಷ್ಟೇ, ಸಮಯ ತಗೋಬಹುದು ಅಷ್ಟೇ. ಅಲ್ಲಿ ತಾಳ್ಮೆ ನಮಗಿರ್ಬೇಕು. ಧನ್ಯವಾದಗಳು.